ನಮಸ್ಕಾರ ವೀಕ್ಷಕರೇ ಶ್ರೀಶ್ವರ ಜೂನ್ ಆರು ಎರಡ್ ಸಾವಿರದಂದು ಮೈಸೂರಿನ ರಾಮಸ್ವಾಮಿ ಸರ್ಕಲ್ ನಲ್ಲಿ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಭೀಕರ ತುಳಿತದಲ್ಲಿ ಹನ್ನೊಂದು ಜನ ಅಮಾಯಕರು ಪ್ರಾಣ ಕಳೆದುಕೊಂಡ ಪ್ರಕರಣದಲ್ಲಿ ತನ್ನ ಆಡಳಿತ ವೈಫಲ್ಯಗಳನ್ನು ಮುಚ್ಚಿಕೊಳ್ಳಲು ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರ ವಿರುದ್ಧ ತುರ್ತು ಪ್ರತಿಭಟನೆ ನಡೆಸಲಾಯಿತು ಈ ಸಂದರ್ಭದಲ್ಲಿ ಶಾಸಕ ಟಿಎಸ್ ಶ್ರೀವತ್ಸ ನಗರಾಧ್ಯಕ್ಷ ಎಲ್ ನಾಗೇಂದ್ರ ಕೌಟಿಲ್ಯ ರಘು ಮಾಜಿ ಮೇಯರ್ ಶಿವಕುಮಾರ್ ಶೈಲೇಂದ್ರ ಗೌಡ ಮಹೇಶ್ ರಾಜ್ ಅರಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು ಪೊಲೀಸ್ ಅಧಿಕಾರಿಗಳನ್ನು ಅಮಾನತ್ತು ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಪೊಲೀಸ್ ಅಧಿಕಾರಿಗಳನ್ನು ಅಮಾನತ್ತು ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಹನ್ನೊಂದು ಜನ ಒಳಗು ನಾಯಕರನ್ನು ಬಲಿಪಡಿದ ಕಾಂಗ್ರೆಸ್ ತುಳಿತದ ಈ ಪ್ರಮಾಣದ ಸಾವು ನೋವಿಗೆ ನನ್ನ ಸರ್ಕಾರದ ಮುಖ್ಯಮಂತ್ರಿಗಳು ಮಾಧ್ಯಮದೊಂದಿಗೆ ಮಾತನಾಡ್ತಾ ಇದೆಲ್ಲದಕ್ಕೂ ಕಾರಣ ಪೊಲೀಸ್ ಇಲಾಖೆ ಅದರಲ್ಲೂ ಕಮಿಷನರ್ ಗ್ರೇಡಿನ ಅದರಲ್ಲೂ ಬೆಂಗಳೂರು ಕಮಿಷನರ್ ಅವರನ್ನ ಸೇರಿದಂಗೆ ಪೊಲೀಸರನ್ನ ವರ್ಗಾವಣೆ ಮಾಡಿರುವಂತದ್ದು ಇವತ್ತು ಅಮಾನತ್ತು ಮಾಡಿರುವಂತದ್ದು ಅಮಾನತ್ ಯಾಕೆ ಹನ್ನೊಂದು ಜನರ ಸಾವಿಗೆ ಕಾರಣ ಆಗಿರುವಂತ ಆ ಸಂಭ್ರಮಾಚರಣೆಯಲ್ಲಿ ಈ ಏನು ತಪ್ಪಿತ್ತು ಹಾಗಾದ್ರೆ ಅಮಾನತ್ತಿನ ಶಿಕ್ಷೆ ಯಾಕೆ ನೋಡಿ ಹನ್ನೊಂದು ಜನ ಕ್ರಿಕೆಟ್ ಆಡಿ ಹನ್ನೊಂದು ಜನ ಕ್ರಿಕೆಟ್ ಆಡಿ ಹನ್ನೊಂದು ಜೀವಗಳನ್ನ ಬಲಿ ಪಡೆದಂತ ಈ ಕೃತ್ಯಕ್ಕೆ ನೀವು ಹನ್ನೊಂದು ಜನ ಪೊಲೀಸರನ್ನ ಮಾಡಬೇಕಾಗಿತ್ತಲ್ಲ ಯಾಕೆ ಕಡಿಮೆ ಮಾಡ್ಕೊಂಡಿದ್ದೀರಿ ಇನ್ನು ಇನ್ನೂ ಕಾನ್ಸ್ಟೇಬಲ್ಗಳು ಉಳ್ಕೊಂಡಿದಾರಲ್ಲ ಈ ರೀತಿಯಲ್ಲಿ ಯಾರದೋ ತಪ್ಪಿಗೆ ಯಾರದೋ ನೋವಿಗೆ ಯಾರದೋ ಮೇಲೆ ಬರೆ ಹಾಕುವಂತದ್ದನ್ನ ಸರ್ಕಾರ ಮಾಡ್ತಾ ಇದೆ ನಾವು ನಿನ್ನೆನೂ ಹೇಳಿದ್ದೀವಿ ಈ ಒಂದು ರ್ಯಾಲಿಗೆ ಅಥವಾ ಈ ಒಂದು ಸಂಭ್ರಮಾಚರಣೆಗೆ ಅನುಮತಿ ಕೊಟ್ಟವ್ರು ಯಾರು ನೀವೇ ಟ್ವೀಟ್ ಮಾಡಿದ್ದೀರಾ ಜನಗಳನ್ನ ಕರೆದಿದ್ದೀರಾ ವಿಧಾನಸೌಧದ ಮುಂದೆ ನಾವು ಮಾಡ್ತೀವಿ ಅಂತ ನೀವು ಟ್ವೀಟ್ ಮಾಡ್ಕೊಂಡಿದ್ದೀರಾ ನೀವು ಟ್ವೀಟ್ ಮಾಡಿದ್ದಕ್ಕೆ ಜನ ಬಂದಿದ್ದಾರೆ ಹಾಗಾದ್ರೆ ನಾನು ಟ್ವೀಟ್ ಮಾಡಿದ್ದು ಸರಿಯಲ್ಲ ನಾನು ಈ ರಾಜ್ಯದ ಜನತೆಯ ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಹೇಳಿದಿರ ನೀವು ಯಾರ ಮೇಲೆ ಒತ್ತಾಗ್ತಾ ಇದ್ದಾರೆ ಈಗ ಇದನ್ನ ಇವತ್ತು ಪೊಲೀಸ್ ಕಮಿಷನರ್ ಅಡಿಷನಲ್ ಕಮಿಷನರ್ ಯಾರ್ಯಾರು ಇನ್ಚಾರ್ಜ್ ಇದಾರೆ ಅವ್ರೆಲ್ರ ಸಸ್ಪೆಂಡ್ ಮಾಡ್ತೀರಿ ನೀವು ಯಾವ ಕಾರಣಕ್ಕೆ ಮಾಡ್ತೀರಿ ಸ್ವಾಮಿ ಅನುಮತಿ ಕೊಟ್ಟವ್ರು ಯಾರು ಅನುಮತಿ ಕೊಟ್ಟಿಲ್ಲ ರೈಟಿಂಗ್ ಇಲ್ಲ ಅನುಮತಿ ನಿರಾಕರಣೆ ಆಗಿದೆ ಆದರೂ ಕಮಿಷನರ್ ಸೇರಿದಂಗೆ ಎಲ್ರು ಸಸ್ಪೆಂಡ್ ಮಾಡಿದಿರಿ ಮಾಡಕ್ ಪ್ರೇರಣೆ ಕೊಟ್ಟವ್ರು ಯಾರ ಬಟ್ ಅದನ್ನ ಹುಡುಕಿ ಒಬ್ಬ ಪ್ರಮುಖ ರಾಜಕಾರಣಿ ಮುಖ್ಯಮಂತ್ರಿಗಳ ಸುತ್ತಮುತ್ತ ಇರೋರು ನೀವು ಮಾಡ್ರಿ ನಾನು ಎಲ್ಲ ಮಾಡ್ತೀನಿ ಅಂತ ಹೇಳಿದಾರೆ ಅನ್ನುವಂತ ಅಂಶ ಹೊರಗೆ ಬರ್ತಾ ಇದೆ ಇವತ್ತು ಯಾರವರು ತನಿಖೆ ಮಾಡಿಸಿ ನಿಮಗೆ ಗೊತ್ತಾಗುತ್ತೆ ಯಾರು ಮುಖ್ಯಮಂತ್ರಿಗಳ ಸುತ್ತಮುತ್ತ ಇರುವಂತ ಸರ್ಕಾರದ ಪ್ರಮುಖ ಹುದ್ದೆಯಲ್ಲಿ ಇರುವಂತವರು ಇವತ್ತು ನೀವು ಇದನ್ನ ಮಾಡಿ ಮಿಕ್ಕಿದ್ದೆಲ್ಲ ನಾನು ನೋಡ್ಕೋತೀನಿ ಸರ್ಕಾರ ನಾನು ಹೇಳಿದಂಗೆ ನಡೆಯುತ್ತೆ ಅಂತ ಹೇಳಿ ಮಾಡಿಸಿದವ್ರು ಯಾರು ಇವತ್ತು ಇವತ್ತು ಅಮಾನತಿನ ಶಿಕ್ಷೆಗೆ ಒಳಗಾಗಿರೋರು ನಮ್ಮ ಪೊಲೀಸರು ಯಾಕೆ ಪೊಲೀಸರು ಮೇಲೆ ಮಾಡ್ತಾ ಇದ್ದೀರಾ ನೀವು ಕಾರಣ ಏನು ವಿಧಾನಸೌಧದ ಮುಂದೆ ನೀವು ಫೋಟೋ ತೆಗೆಸ್ಕೊಳ್ಳೋದು ಪಬ್ಲಿಕ್ ಎಲ್ಲ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗಿ ಅಂತ ಹೇಳೋದು ನೋಡಿ ಗೃಹ ಸಚಿವರು ಎಂದೇ ಬೆಳಗ್ಗೆ ಮಾತಾಡ್ತಾ ಮೊನ್ನೆ ಬೆಳಗ್ಗೆ ನಾವೆಲ್ಲೂ ಮಾಡಲ್ಲ ಅಂತ ಹೇಳಿದ್ರು ಆಮೇಲೆ ಪಾಸ್ ವಿತರಣೆ ಆಗಿದೆ ಅಂತ ಹೇಳಿದ್ರು ಎಂಟು ಲಕ್ಷ ಎಂಬತ್ ಸಾವಿರ ಅಂತ ಹೇಳಿದ್ರು ಹೆಂಗ್ ಸಿಕ್ತು ನಿಮ್ಗೆ ಇದು ಎಂಟು ಲಕ್ಷದ ಎಂಬತ್ ಸಾವಿರ ಫಿಗರ್ ಎಂಟು ಲಕ್ಷ ಜನಕ್ಕೆ ಪಾಸ್ ವಿತರಣೆ ಆಗಿದೆ ಆನ್ಲೈನ್ ಅಲ್ಲ ಆಫ್ಲೈನ್ ಅಲ್ಲ ಗೊತ್ತಿಲ್ಲ ನಮ್ಗೆ ಅದನ್ನ ಮಾಡಿದವ್ರು ಯಾರ ಅವನನ್ನ ಯಾಕೆ ಇನ್ನೂ ಬಿಟ್ಟಿದ್ದೀರಿ ಕಮಿಷನರ್ ಊರಿಗೆ ಅವ್ರಿಗೆ ಹೋಮ್ ಮಿನಿಸ್ಟ್ರಿಗೆ ಎಂಟು ಲಕ್ಷ ಇದೆ ಅಂತ ಗೊತ್ತಾದ ಮೇಲೆ ಅದಕ್ಕೆ ಬೇಕಾದಂತ ರೀತಿಯಲ್ಲಿ ಯಾಕೆ ತಯಾರು ಮಾಡಿಕೊಳ್ಳಿಲ್ಲ ನೀವು ತಯಾರಿನೇ ಇಲ್ಲದೆ ಏನನ್ನು ಮಾಡದೆ ಇವತ್ತು ಸಾರ್ವಜನಿಕರಿಗೆ ಬನ್ನಿ ಬನ್ನಿ ಅಂತ ಕರೆದುಬಿಟ್ಟು ಕ್ರೆಡಿಟ್ ಕ್ರೆಡಿಟ್ ವಾರನ್ನ ತೆಗೆದುಕೊಳ್ಳುವ ಗುಂಗಿನಲ್ಲಿ ಇವತ್ತು ಪೊಲೀಸ್ ಅಧಿಕಾರಿಗಳನ್ನ ಅಮಾನತ್ ಮಾಡಿದ್ದೀರಿ ಮೈಸೂರಿನ ಮೂಡಾದಲ್ಲಿ ನಾವಿಷ್ಟೇ ಹೇಳಿದ್ರು ಅಧಿಕಾರಿಗಳನ್ನ ತಂಟೆಗೆ ಹೋಗಿಲ್ಲ ನೀವು ಯಾಕೆ ಇದರಲ್ಲಿ ನಿಮಗೆ ಲಾಭ ಆಗಿತ್ತು ಬೆಂಗಳೂರು ಐಪಿಎಲ್ ಅಲ್ಲಿ ಡಿಸಿಎಂಗೆ ಲಾಭ ಆಗುತ್ತೆ ಅಂತ ಅಧಿಕಾರಿಗಳು ಅಮಾನತ್ ಮಾಡ್ತೀರಾ ಮೈಸೂರಿನಲ್ಲಿ ಯಾಕೆ ಅಧಿಕಾರಿಗಳ ಅಮಾನತ್ ಮಾಡಿಲ್ಲ ಮೈಸೂರಿನಲ್ಲಿ ಲಾಭ ನಿಮ್ಮದು ಬೆಂಗಳೂರಿನಲ್ಲಿ ಇದರ ಲಾಭ ಪಡ್ಕೊಳ್ಳೋಕರ ಡಿಕೆ ವಿಷಯ ಈ ರೀತಿಯಲ್ಲಿ ನೀವು ಮಾಡಿದಿರುವಂತ ಈ ಒಂದು ಏನು ತನಿಖೆ ವಿಧಾನ ಯಾವುದಾದ್ರೂ ತನಿಖೆ ಯಾರನ್ನು ಕೇಳ್ಬಿಟ್ಟು ನೀವು ತನಿಖಾ ಆಯೋಗವನ್ನು ನೇಮಕ ಮಾಡಿದ್ದೀರಿ ಇವತ್ತು ನೀವು ಮಾಡಿರುವಂತ ನ್ಯಾಯಮೂರ್ತಿಗಳ ಬಗ್ಗೆ ನಮ್ಗೆ ಅಬ್ಜೆಕ್ಷನ್ ಇಲ್ಲ ಆದ್ರೆ ಹೆಂಗ್ ತೀರ್ಮಾನ ತೆಗೆದುಕೊಂಡ್ರೆ ಹೈಕೋರ್ಟ್ನ ಜಡ್ಜನ ಅನುಮತಿ ತಗೊಂಡಿದ್ದೀರಾ ಕನ್ಸಲ್ಟೇಷನ್ ಆಗಿದ್ಯಾ ಆಗಿದೆ ಯಾವಾಗ ಆಗಿದೆ ಇದೆಲ್ಲವನ್ನು ಮುಖ್ಯಮಂತ್ರಿಗಳು ರಾಜ್ಯ ಜನತೆ ವಿವರಿಸಬೇಕು ಯಾರ ಇದು ಮಾಡೋದಕ್ಕೆ ಇನ್ಯಾರನ್ನ ಅಮಾನತ್ ಮಾಡಿ ದಕ್ಷ ಮತ್ತೆ ಪ್ರಬುದ್ಧ ಎಲ್ಲ ಅಧಿಕಾರಿಗಳವರು ಅವ್ರನ್ನಲ್ಲಿ ಏನಿದೆ ತಪ್ಪು ಯಾಕೆ ಮಾಡಿದ್ರಿ ಅದರ ಪೊಲೀಸರ ಪರವಾಗಿ ಇವತ್ತು ನಾವು ರಾಮಸ್ವಾಮಿ ವೃತ್ತದಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರ ಜೊತೆ ನಾವು ಇವತ್ತು ಟೋಕನ್ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದೀವಿ ಕುಟುಂಬ ಸದಸ್ಯರೇ ಇದ್ರ ಈ ಕರೋಳ ದಿನಕ್ಕೆ ಸಾಕ್ಷಿ ಭೂತರಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಗೃಹ ಸಚಿವರು ಅಂತ ಹೇಳಕ್ ಇಚ್ಛೆ ಪಡ್ತೀನಿ ಇವತ್ತು ಮುಖ್ಯಮಂತ್ರಿಗಳು ಸ್ವತಃ ಅವರು ಟ್ವೀಟ್ ಮಾಡಿ ಇಡೀ ರಾಜ್ಯದ ಜನರಿಗೆ ಕರೆ ನೀಡಿದಂತ ಸಂದರ್ಭದಲ್ಲಿ ಇವತ್ತು ಈ ಘಟನೆ ದುರ್ಘಟನೆ ಆಗಿದೆ ಐ ಪಿ ಎಲ್ ಗೆದ್ದ ತಕ್ಷಣ ಆ ಒಂದು ಮ್ಯಾಚ್ನ ಆರ್ ಪಿ ಗೆದ್ದ ನಂತರ ಇಡೀ ರಾತ್ರಿ ಸಂಭ್ರಮಾಚರಣೆ ಇಡೀ ರಾಜ್ಯದ ಜನರು ಮಧ್ಯರಾತ್ರಿ ಆಚರಣೆ ಮಾಡಿದ್ದಾರೆ ಅದಾದ ನಂತರದಲ್ಲಿ ಬೆಳಿಗ್ಗೆ ಅಷ್ಟು ಅಲ್ಲಿವರೆಗೂ ಸಹ ಪೊಲೀಸ್ ಅವರು ಬೆಳಿಗ್ಗೆ ಆರು ಗಂಟೆವರೆಗೂ ಡ್ಯೂಟಿ ಮಾಡಿದ್ದಾರೆ ಆದರೂ ಸಹ ಚಿನ್ನ ಆ ಕ್ರೀಡಾಂಗಣದಲ್ಲಿ ಇದ್ದಂತ ಪೊಲೀಸವರು ಸಹ ವಿಧಾನಸೌಧದ ಮುಂದೆ ನೀವು ಪಡ್ಕೊಂಡಿದೀರ ಅವರ ಒಂದು ಇದನ್ನು ಸಹ ಪಡ್ಕೊಂಡು ವಿಧಾನಸೌಧದಲ್ಲಿ ಸ್ವತಃ ಡಿ ಸಿ ಎಂ ಹೋಗಿ ಅವ್ರನ್ನ ವೆಲ್ಕಮ್ ಮಾಡೋದೇನು ಇದಕ್ಕೆ ಹೋಗಿದ್ರು ವಿಮಾನ ಹೇಳಿದ ತಕ್ಷಣ ಅವ್ರನ್ನ ವೆಲ್ಕಮ್ ಮಾಡಕ್ ಹೋದಂತವ್ರು ಡಿ ಸಿ ಎಂ ಅವರು ಅಲ್ಲಿ ಅವರ ಮಕ್ಕಳುಗಳು ಅವ್ರ ಕುಟುಂಬ ಅವರ ಮೊಮ್ಮಕ್ಕಳುಗಳು ಐ ಎಸ್ ಅಧಿಕಾರಿಗಳು ಮೊಮ್ಮಕ್ಳುಗಳು ಐ ಎ ಎಸ್ ಅಧಿಕಾರಿಗಳು ಮಕ್ಕಳುಗಳಿಗೆ ಸೆಲ್ಫಿ ಈ ಕಾರ್ಯಕ್ರಮ ಮಾಡಕ್ಕೋಸ್ಕರ ಹನ್ನೊಂದು ಜನರ ಬಲಿ ತಗೊಳ್ಳುವಂತ ಕಾರ್ಯಕ್ರಮವನ್ನ ಈ ಭ್ರಷ್ಟ ಸರ್ಕಾರ ಮಾಡಿದೆ ಈ ಭ್ರಷ್ಟ ಸರ್ಕಾರ ಮಾಡಿದ ನಂತರದಲ್ಲಿ ಪೊಲೀಸ್ ಅವ್ರ ಅನುಮತಿ ಕೊಟ್ಟಿದ್ರು ಅಂದ್ರೆ ಪೊಲೀಸ್ ಅವ್ರು ಹೇಳಿದ್ರು ಒಂದ್ ಎರಡು ದಿನಗಳ ಕಾಲ ಬುಟ್ಟು ಮಾಡಿ ಭಾನುವಾರ ಮಾಡಿ ಅಂತ ಹೇಳಿದ್ರು ಅದು ನೀವು ಒಪ್ಲಿಲ್ಲ ನಿಮ್ಗೇನು ಪ್ರಚಾರದ ಗೀಳು ಪ್ರಚಾರವನ್ನು ತೆಗೆದುಕೊಳ್ಬೇಕು ಏನ್ ರಾಜ್ಯ ಸರ್ಕಾರನೇ ಹೋಗಿ ಗೀಳು ಗೆದ್ದಿತ ಅಲ್ಲಿ ಕ್ರಿಕೆಟ್ ಗೆದ್ದಿದ್ದು ಆರ್ ಸಿ ಒಂದು ತಪ್ಪು ಆ ಕ್ಲಬ್ಗೆ ಎಷ್ಟೊಂದು ಪ್ರಚಾರ ಕೊಟ್ಟು ಹನ್ನೊಂದು ಜನ ಪಲ್ಲಿ ತಗೊಂಡಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿ ಡೆಪ್ಟಿ ಸಿಎಂ ನಿಜಕ್ಕೂ ಸಹ ರಾಜ್ಯದ ಜನರ ಜೊತೆ ಅವ್ರ ಗೌರವ ಇದ್ರೆ ಕೂಡಲೇ ರಾಜೀನಾಮೆ ಕೊಡ್ಬೇಕಾಗಿತ್ತು ಕೊಟ್ಟಿದಾರ ಅದ್ರ ಬದಲು ಯಾವ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಅಂತ ಅಧಿಕಾರಿಗಳನ್ನ ಸಸ್ಪೆಂಡ್ ಮೂಲಕ ರಾಜ್ಯದ ಒಂದು ಹೇಳ್ತಾರೆ ಕೋತಿ ತಾನು ತಿಂದು ಮೇಕ ಬಾಯಿಗೊರ್ಸುದು ಅಂತಕ್ಕಂಥದ್ದು ಅಂತ ಏ ಕೃತಿಯನ್ನ ಮಾಡಿರ್ತಕ್ಕಂಥದ್ದು ಈ ಸರ್ಕಾರ ಈ ಸರ್ಕಾರ ತನ್ನ ತನ್ಮೇಲಿರ್ತಕ್ಕಂಥ ಆರೋಪವನ್ನ ಕಮ್ಮಿ ಮಾಡ್ಕೊಳಕ್ಕೋಸ್ಕರ ಡೈವರ್ಟ್ ಮಾಡಕ್ಕೋಸ್ಕರ ಈ ಒಂದು ಏಳ ಕೃತಿಯನ್ನ ಮಾಡಿದೆ ಯಾವುದೇ ಪೊಲೀಸ್ ಅಧಿಕಾರಿಗಳು ಅವ್ರ ಶಕ್ತಿ ಮೀರಿ ಕೆಲಸ ಮಾಡಿದೆ ಟೋಟಲ್ ಕರ್ನಾಟಕ ರಾಜ್ಯದಲ್ಲಿ ಇಂಟೆಲಿಜೆನ್ಸ್ ಫೇಲ್ ಅಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳು ಆಡಳಿತ ಫೇಲ್ ಆಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ ಯಾವುದೇ ಕಾರಣಕ್ಕೂ ಅಂತ ಪೊಲೀಸ್ ಅಧಿಕಾರಿಗಳನ್ನ ನೀವು ಸಸ್ಪೆಂಡ್ ಮಾಡಿರೋದು ಸರಿ ಇಲ್ಲ ನಿಮ್ಮ ಮಾತು ನಿಮ್ ತಾಕತ್ತಿದ್ರೆ ಇದ್ರೆ ನೀವು ಯಾರು ಸಂಬಂಧಪಟ್ಟವರು ಇಲಾಖೆಯಲ್ಲಿ ಯಾರ್ ಪರ್ಮಿಷನ್ ತಗೊಂಡು ಈ ಐ ಪಿ ಎಲ್ ಇದನ್ನ ಸನ್ಮಾನಿತರು ಯಾಕೆ ಸನ್ಮಾನ ಮಾಡಕ್ಕೆ ಎಲ್ಲಿ ಫಿಕ್ಸ್ ಮಾಡಿದ್ರಿ ಅದಕ್ಕೆ ಉದ್ದೇಶ ಇದ್ದೇ ಇರ್ತಕ್ಕಂಥ ಅಧಿಕಾರಿಗಳು ಯಾರು ದಯಮಾಡಿ ಕ್ರಮ ತಗೋಬೇಕು ಅಂತವ್ರ ವಿರುದ್ಧ ಕ್ರಮ ತಗೋಬೇಕು ಅದು ಬಿಟ್ಟು ಆ ಬಡಪಾಯಿ ಅಧಿಕಾರಿಗಳ ಮೇಲೆ ಕ್ರಮ ತಗೊಂಡಿರ್ತಕ್ಕಂಥ ಖಂಡನೀಯ ಅಂತಕ್ಕಂಥ ಸಂದರ್ಭದಲ್ಲಿ ಈ ರಾಜ್ಯ ಸರ್ಕಾರ ಭ್ರಷ್ಟ ಸರ್ಕಾರ ಈ ಸರ್ಕಾರ ಒಂದು ಕರಳ ದಿನವನ್ನ ಇವತ್ತು ರಾಜ್ಯದ ಜನ ಆ ಸರ್ಕಾರದ ಯಾರ ಅನ್ನೊಂದು ಕುಟುಂಬ ನಾಶ ಆಗಿದೆ ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲೇ ಮುಂದೊಂದು ದಿನ ನೀವು ನಾಶ ಆಗ್ತೀರಿ ಈ ರಾಜ್ಯದ ಜನ ಮಾತಾಡ್ಕಾರಿ ಭೇಟಿಯಾಗ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಮಸ್ಕಾರ ಶ್ರೀಗರಿ ನಿಮ್ಮ ಮನದಾಳದ ಗರಿ ಶ್ರೀಗರಿ ನಿಮ್ಮ ಭಾವನೆಗಳ ಗರಿ ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ ಮನೆ ಮನಗಳ ಗರೆದು ಶ್ರೀಗರಿ ತನುಮನ ಧನಗಳ ಗರೆದು ಶ್ರೀಗರಿ ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ ಶ್ರೀ ಶ್ರೀಗರಿ ನಿಮ್ಮ ಮನದಾಳದ ಗರಿ